ಕರ್ನಾಟಕದ ಗಡಿಯಲ್ಲಿ ತಮಿಳು ನಾಮಫಲಕ, ವಾಟಾಳ್ ನಾಗರಾಜ್ ತೀವ್ರ ಆಕ್ರೋಶ. ಗಡಿನಾಡು ಜಿಲ್ಲೆಯ ಚಾಮರಾಜನಗರ ಗಡಿಯಲ್ಲಿ ಕನ್ನಡ ನಾಮಫಲಕ ಅಕ್ಷರ ಇಲ್ಲದಿರುವುದನ್ನು ಕಂಡು ಕನ್ನಡ ಚಳವಳಿ ನಾಯಕ ವಾಟಾಳ್ ನಾಗರಾಜ್ ರವರ ನೇತೃತ್ವದಲ್ಲಿ ತಮಿಳು ನಾಮಫಲಕವನ್ನು ತೆರವುಗೊಳಿಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಈ ವೇಳೆ ಮಾಧ್ಯಮಗಳ ಜೊತೆಗೆ ಸಂದರ್ಶಿಸಿ ಮಾತನಾಡಿದ ಅವರು, ಹಲವು ಗಡಿಭಾಗ ಜಿಲ್ಲೆಗಳಲ್ಲಿ ಕನ್ನಡಕ್ಕೆ ಕಡೆಗಣಿಸಲಾಗುತ್ತಿದೆ. ಬೀದರ್, ಕಲಬುರಗಿ ಭಾಗಗಳಲ್ಲೂ ಮರಾಠಿ, ತೆಲುಗು ಬಳಸುತ್ತಾರೆ. ಕನ್ನಡ ನೆಲದಲ್ಲಿ ಕನ್ನಡ ನಾಮಫಲಕ ಇರಬೇಕು ಎಂದಿದ್ದಾರೆ. Jk news kannada, Chamarajanagar. ಇದು ಭ್ರಷ್ಟರ ಪಾಲಿಗೆ ಸಿಂಹಸ್ವಪ್ನ.
ಕರ್ನಾಟಕದಲ್ಲಿ ಕಡ್ಡಾಯ ನಾಮಫಲಕ ಬೇಕು. ಕರ್ನಾಟಕದಲ್ಲಿ ಕಡ್ಡಾಯ ನಾಮಫಲಕ, ಕನ್ನಡ ನಾಮಫಲಕ.
ಕರ್ನಾಟಕದ ಗಡಿ ಭಾಗದಲ್ಲಿ ನಿಂತಿದ್ದೇವೆ. ಹಿಂದುಳಿದ ಗಡಿ ಪ್ರದೇಶ ಚಾಮರಾಜನಗರದ ಕನ್ನಡದ ಭೂಮಿಯಲ್ಲಿ ನಾವು ನಿಂತಿದ್ದೇವೆ. ಈ ಸ್ಥಳದಿಂದ ಆ? ತಾಳವಾಡಿ ಇದು ಕನ್ನಡಿಗರ ಭೂಮಿ. ತಾಳವಾಡಿ ಕರ್ನಾಟಕ ಸೇರಬೇಕು ಅಂತೇಳಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಾನು ತಾಳವಾಡಿ ಮುತ್ತಿಗೆ ಅಂತ ಹೇಳಿ ಭಾರಿ ದೊಡ್ಡ ಹೋರಾಟ, ಚಾಮರಾಜನಗರದಿಂದ ಮೆರವಣಿಗೆ, ಎಲ್ಲೇ ಕಟ್ಟೆ ಹತ್ರ ಚಳುವಳಿ, ನನ್ನನ್ನು ಬಂಧನ ಮಾಡಿದ್ರು ಮತ್ತು ಗೋಪಿಚೆಟ್ಟಿಪಾಳ್ಯ ಜೈಲಿನಲ್ಲಿ ಇಟ್ಟಿದ್ರು. ಇನ್ನೂ ಅನೇಕ ಮುಖಂಡರು, ನಂಜುಂಡಯ್ಯ, ಜಟ್ಟಪ್ಪ, ಅನೇಕ ದೊಡ್ಡ ದೊಡ್ಡ ಚಾಮರಾಜನಗರದ ಮುಖಂಡರುಗಳೆಲ್ಲ ಇದ್ರು. ಮೂರು ದಿವಸ ಆದ್ಮೇಲೆ ಜೈಲಿನಿಂದ ಬಿಡುಗಡೆ ಆಯಿತು. ಅಲ್ಲಿ ಕರುಣಾನಿಧಿ ಇದ್ರು, ಇಲ್ಲಿ ವೀರೇಂದ್ರ ಪಾಟೀಲ್ ಇದ್ರು. ಈಗ ಮತ್ತೆ ತಾಳ್ವಾಡಿಗೆ ಹೋಗ್ಬೇಕಾದ್ರೆ ನಮ್ಮ ಭೂಮಿಯಿಂದ ನಾಮಫಲಕ ಹಾಕಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇದು ತಮಿಳಿನಲ್ಲಿ ಹಾಕಿದ್ದಾರೆ. ತಮಿಳಿನಲ್ಲಿ ಯಾವುದೇ ಕಾರಣಕ್ಕೆ ಹಾಕಕ್ ಕೂಡುದು, ಕನ್ನಡದಲ್ಲಿ ಹಾಕಬೇಕು. ಕನ್ನಡದ ಒಂದಕ್ಷರನೂ ನಾಮಫಲಕದ ಇಲ್ಲ. ಇವತ್ತು ನಾನು ಚಾಮರಾಜನಗರಕ್ಕೆ ಬಂದು ಈ ಪ್ರದೇಶದಲ್ಲಿ ನೋಡಿದಾಗ ತಮಿಳ್ ನಾಮಫಲಕ. ಇದೇ ರೀತಿ ಕರ್ನಾಟಕದ ಉದ್ದಗಲಕ್ಕೂ ಗಡಿ ಭಾಗದಲ್ಲಿ ಇದೇ ರೀತಿ ಇದೆ. ಬೀದರ್, ಗುಲ್ಬರ್ಗಾದಲ್ಲಿ ತೆಲುಗು, ಮರಾಠಿ ಅಲ್ಲಿ ಬಹಳ ಇದೆ.
ಬೆಳಗಾವಿಯಲ್ಲಿ ಮರಾಠಿ ಇದೆ. ಅಲ್ಲಲ್ಲಿ ಈ ರೀತಿ ಪರಭಾಷಾ ನಾಮಫಲಕಗಳು ಇರೋದ್ರಿಂದ ಇದನ್ನ ತೆಗಿಲೇಬೇಕು. ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ ಅನೇಕ ಭಾಷೆ, ಹಿಂದಿಯೂ ಸೇರಿದಂತೆ ಅನೇಕ ಪರಭಾಷೆಗಳು ಇದ್ದಾರೆ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇವತ್ತು ಈ ಅಕ್ರಮ ನಾಮಫಲಕವನ್ನ ಕಿತ್ತು ಎಸಿತಕ್ಕಂತ ಕಾರ್ಯಕ್ರಮವನ್ನ ಕನ್ನಡ ಚಳವಳಿ ವಾಟಾಳ್ ಪಕ್ಷ.